Dasara ಹಬ್ಬದ ಶುಭ ಸಂದರ್ಭದಲ್ಲಿ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಸರ್ಕಾರ ಬಂಪರ್ ಗಿಫ್ಟ್ ನೀಡಿದೆ. ಮೂರು ಪರ್ಸೆಂಟ್ ಡಿ ಎ ಹೆಚ್ಚಳ ಮಾಡಿ ಸರ್ಕಾರ ಆದೇಶವನ್ನು ಮಾಡಿದೆ. ನಿಮ್ಮೆಲ್ಲರ ಕನಸುಗಳು ಈಡೇರುವಂಥ ಕ್ಷಣ ಹಬ್ಬದ ಶುಭ ಸಂದರ್ಭದಲ್ಲಿ.
Dearness allowance D A to central government employees and dearness relief D R to pensioners.
हमारे सभी केंद्रीय कर्मचारियों को, पेंशनर्स को बधाई।
We congratulate all our central government employees and pensioners as the dearness allowance has been revised to fifty-eight percent effective from July first this year. This revision will directly benefit forty-nine lakh employees and sixty-nine lakh pensioners. State government employees are also expected to gain from this central level revision in D A. On average, every central government employee and pensioner will receive an additional ten thousand eighty-four rupees per year due to this revision.
सभी केंद्रीय कर्मचारियों को प्लस पेंशनर्स को।
In other
ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ತ್ರೀ ಪರ್ಸೆಂಟ್ ಡಿ ಎಯನ್ನು ಹೈಕ್ ಮಾಡಿ ಆದೇಶವನ್ನು ಹೊರಡಿಸಿದೆ. ದಸರಾ ಹಬ್ಬಕ್ಕೆ ಕೇಂದ್ರ ಸಚಿವರಿಂದ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದರೆ, ಈ ಹಿಂದೆ ನಾನು ಹಾಕಿದಂಥ ಆಡಿಯೋದಲ್ಲಿ ನೋಡಿರ್ಬೋದು, ಕೇಂದ್ರ ಸಚಿವರೇ ಹೇಳಿರೋಂಥ ಆಡಿಯೋವನ್ನು ನಿಮ್ಮ ಮುಂದೆ ಹಾಕಿದ್ದೀನಿ. ಇದು ರಾಜ್ಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೂ ಕೂಡ ಒಂದು ಬಂಪರ್ ಗಿಫ್ಟ್. ಕೇಂದ್ರ ಸರ್ಕಾರಿ ನೌಕರರ ಹಾಲಿ ಇದ್ದಂಥ ಐವತ್ತ ಐದು ಪರ್ಸೆಂಟ್ ಡಿ ಎ ಐವತ್ತೆಂಟು ಪರ್ಸೆಂಟ್ ಡಿ ಎಗೆ ಹೆಚ್ಚಳ ಆಗಿದೆ. ಈ ಹೆಚ್ಚಳದಿಂದಾಗಿ ಸುಮಾರು ನಲವತ್ತೈದು ಲಕ್ಷ ಕೇಂದ್ರ ಸರ್ಕಾರಿ ನೌಕರರಿಗೆ ಬೆನಿಫಿಟ್ ಸಿಗತ್ತೆ. ಅದರ ಜೊತೆಯಲ್ಲಿ ಸುಮಾರು ಅರವತ್ತ ಒಂಬತ್ತು ಲಕ್ಷ ಪಿಂಚಣಿದಾರರು, ನಿವೃತ್ತ ನೌಕರರಿಗೂ ಕೂಡ ಸಂಬಳ ಪಿಂಚಣಿಯಲ್ಲಿ ಹೆಚ್ಚಳವಾಗುವಂತಹ ಒಂದು ಭರ್ಜರಿ ಸಿಹಿ ಸುದ್ದಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ಸುಮಾರು ಎರಡು ಸಾವಿರದಿಂದ ಹತ್ತು ಸಾವಿರ ರೂಪಾಯಿವರೆಗೂ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳ ಆಗುವಂತಹ ಒಂದು ಭರ್ಜರಿ ಸಿಹಿ ಸುದ್ದಿಯನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಈ ಚಾನಲ್ನಲ್ಲಿ ಮೊದಲ ಬಾರಿಗೆ ತರ್ತಾ ಇದ್ದೀವಿ. ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪೂರ್ವಾನ್ವಯವಾಗುವಂತೆ ಡಿ ಎ ಹೆಚ್ಚಳ ಮಾಡಿ ಸರ್ಕಾರ ಆದೇಶವನ್ನು ನೀಡಿದೆ. ಅಕ್ಟೋಬರ್ ಸಂಬಳದಲ್ಲಿ ಡಿ ಎ ಹೆಚ್ಚಳದ ಬೆನಿಫಿಟ್, ಸಂಬಳ ಹಾಗೂ ಪಿಂಚಣಿ ಹೆಚ್ಚಳದ ಲಾಭವನ್ನು ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಪಡ್ಕೊಳ್ಬೋದು. ಜುಲೈ, ಆಗಸ್ಟ್ ಹಾಗೂ ಸೆಪ್ಟೆಂಬರ್ ಮೂರು ತಿಂಗಳ ಡಿ ಎ ಬಾಕಿಯನ್ನು ನಗದಾಗಿ ಕೊಡಲು ಕೂಡ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಮೂರು ತಿಂಗಳ ಬಾಕಿಯನ್ನು ಅಕ್ಟೋಬರ್ ತಿಂಗಳ ಸಂಬಳದ ನಂತರ ಬಿಡುಗಡೆ ಮಾಡಲು ಸರ್ಕಾರ ನಿರ್ಧಾರ ಮಾಡಿದೆ.
ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದಿಂದ ಸರ್ಕಾರಿ ನೌಕರರು, ನಿವೃತ್ತ ನೌಕರರಿಗೆ ಬಂಪರ್ ಗಿಫ್ಟನ್ನು ನೀಡಿದೆ. ಕೇಂದ್ರ ಸರ್ಕಾರ ಏನೋ ಈಗ ಗಿಫ್ಟನ್ನು ಕೊಡ್ತು, ಆದರೆ ರಾಜ್ಯ ಸರ್ಕಾರ ಕೊಡುತ್ತಾ? ರಾಜ್ಯ ಸರ್ಕಾರಿ ನೌಕರರಿಗೆ ಏನೆಲ್ಲ ಉಪಯೋಗ ಆಗತ್ತೆ ಅಂತ ನೋಡೋದಾದರೆ, ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ, ಪಿಂಚಣಿದಾರರಿಗೆ ಮೂರು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿರೋದ್ರಿಂದ ಆಯಾ ರಾಜ್ಯಗಳು ಕೂಡ ಮೂರು ಪರ್ಸೆಂಟು ಡಿ ಎಯನ್ನು ಹೆಚ್ಚಳ ಮಾಡುತ್ತೆ. ಅದರಂತೆ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ತನ್ನ ನೌಕರರಿಗೆ, ಪಿಂಚಣಿದಾರರಿಗೆ, ಕುಟುಂಬ ಪಿಂಚಣಿದಾರರಿಗೆ, ಅನುದಾನಿತ ನೌಕರರಿಗೆ ಕೂಡ ಡಿ ಎಯನ್ನು ಹೆಚ್ಚಳ ಮಾಡುತ್ತೆ. ಎರಡು ಆಪ್ಷನ್ಸ್ಗಳಿದೆ. ಒಂದು, ಕೇಂದ್ರ ಸರ್ಕಾರ ಯಾವ ರೀತಿಯಲ್ಲಿ ಮೂರು ಪರ್ಸೆಂಟ್ ಕೊಟ್ಟಿದೆಯೋ ಆ ಮೂರು ಪರ್ಸೆಂಟನ್ನು ಯಥಾವತ್ತಾಗಿ ರಾಜ್ಯ ನೌಕರರಿಗೆ, ಪಿಂಚಣಿದಾರರಿಗೆ ಜಾರಿ ಮಾಡೋದು, ಅಥವಾ ಸೆವೆಂತ್ ಪೇ ಕಮಿಷನ್ ರೆಕಮೆಂಡೇಶನ್ ಮಾಡಿರೋ ಪ್ರಕಾರ ಕೇಂದ್ರ ಸರ್ಕಾರ ಒನ್ ಪರ್ಸೆಂಟ್ ಡಿ ಎಯನ್ನು ಕೊಟ್ಟಾಗ ಆ ಒಂದು ಪರ್ಸೆಂಟಿಗೆ zero point seven two two percent ಅಂದರೆ ಮುಕ್ಕಾಲು ಪರ್ಸೆಂಟನ್ನು ಕೊಡಬೇಕು ಅಂತ ಹೇಳಿ seventh pay commission report implement ಆಗಿತ್ತು. ಅದರ ರೆಕಮೆಂಡೇಶನ್ ಆಧಾರದಲ್ಲಿ ಕೊಟ್ಟರೂ ಕೂಡ ಎರಡೂವರೆ ಪರ್ಸೆಂಟ್ ಡಿ ಎ ಅಂತೂ ಹೆಚ್ಚಳ ಆಗತ್ತೆ. ಈಗ ದಸರಾ ಹಬ್ಬಕ್ಕೆ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ, ಪಿಂಚಣಿದಾರರಿಗೆ ಮೂರು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿದ ರೀತಿಯಲ್ಲೇ ಭೂಮಿ ಹಬ್ಬದ ಸಮಯದಲ್ಲಿ ಅಥವಾ ದೀಪಾವಳಿ ಹಬ್ಬದ ಒಳಗಾಗಿ ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೂ ಕೂಡ ಡಿ ಎ ಹೆಚ್ಚಳದ ಶುಭ ಸುದ್ದಿ, ಬಂಪರ್ ಗಿಫ್ಟ್ ಸಿಕ್ಕೇ ಸಿಗತ್ತೆ. ಸ್ನೇಹಿತರೆ, ಈಗಿನ ಬೇಸಿಕ್ಕಲ್ಲಿ ನಿಮಗೆ ಮೂರು ಪರ್ಸೆಂಟ್ ಹೆಚ್ಚಳ ಅಂದರೆ ಒಂದು ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಒಂದು ಹತ್ತು ಸಾವಿರ ರೂಪಾಯಿ ನಿಮ್ಮ ಸಂಬಳ ಬೇಸಿಕ್ ಇದೆ ಅಂದರೆ, ಈಗ ಹತ್ತು ಸಾವಿರ ಯಾರ್ದು ಇಲ್ಲ, ಎಲ್ಲ ಸ್ಟಾರ್ಟಿಂಗೇ ಡಿ ದರ್ಜೆ ನೌಕರರಿಗೆ ಹದಿನೆಂಟು ಸಾವಿರ ರೂಪಾಯಿಯಿಂದ ಸ್ಟಾರ್ಟ್ ಆಗುತ್ತೆ. ನಾವು ಹತ್ತು ಸಾವಿರ ರೂಪಾಯಿ ಲೆಕ್ಕಾಚಾರ ಹಾಕಿದ್ರು ಮೂರು ಪರ್ಸೆಂಟಿಗೆ ಮುನ್ನೂರು ರೂಪಾಯಿ ಆಯಿತು. ಅದೇ ಒಂದು ಒಂದು ಲಕ್ಷ ಇದ್ದಂಥವರಿಗೆ, ಒಂದು ಲಕ್ಷ ಬೇಸಿಕ್ ಇರೋರಿಗೆ ತ್ರೀ ಪರ್ಸೆಂಟ್ ಅಂದರೆ ಮೂರು ಮೂರು ಸಾವಿರ ರೂಪಾಯಿ ಹೆಚ್ಚಳ ಪ್ರತಿ ತಿಂಗಳು, ವರ್ಷಕ್ಕೆಲ್ಲ ಪ್ರತಿ ತಿಂಗಳು ಹೆಚ್ಚಳ ಆಗತ್ತೆ. ಇದರಿಂದಾಗಿ ಬೆಲೆ ಏರಿಕೆಯಿಂದ ಬಳಲುತ್ತಿದ್ದಂಥ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಭಾರಿ ಲಾಭ ಆಗತ್ತೆ. ಸಿದ್ದರಾಮಯ್ಯ ಅವರ ನೇತೃತ್ವದ ರಾಜ್ಯ ಸರ್ಕಾರ ರಾಜ್ಯದಲ್ಲಿರುವಂತಹ ಸುಮಾರು ಏಳೂವರೆ ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು, ಮೂರು ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರು ಹಾಗೂ ಮೂರು ಲಕ್ಷಕ್ಕೂ ಹೆಚ್ಚು ಇರುವಂತಹ ನಿಗಮ ಮಂಡಳಿ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಇದರಿಂದ ನೇರವಾಗಿ ಲಾಭ ಆಗತ್ತೆ. ಈಗಿನ ಬೆಲೆ ಏರಿಕೆಗೆ ಸರಿಸಮಾನವಾಗಿ ಜೀವನ ನಡೆಸಲು, ಬೆಲೆ ಏರಿಕೆಯಿಂದ ಬಚಾವಾಗಲು ಈ ಏರಿಕೆ ತುಂಬ ಸಹಕಾರಿಯಾಗತ್ತೆ. ಆದಷ್ಟು ಶೀಘ್ರದಲ್ಲಿ ರಾಜ್ಯ ಸರ್ಕಾರ ಕೂಡ ತನ್ನ ನೌಕರರು ಪಿಂಚಣಿದಾರರಿಗೆ ಮೂರು ಪರ್ಸೆಂಟು ಅಥವಾ ಎರಡೂವರೆ ಪರ್ಸೆಂಟು ಡಿ ಎಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸುತ್ತೆ. ಇದರಿಂದಾಗಿ ಸರ್ಕಾರಿ ನೌಕರರು, ನಿವೃತ್ತ ನೌಕರರ ಸಂಬಳ ಪಿಂಚಣಿಯಲ್ಲಿ ಹೆಚ್ಚಳ ಆಗತ್ತೆ. ಆದಷ್ಟು ಶೀಘ್ರದಲ್ಲಿ ಆಗಬೇಕು. ಕೇಂದ್ರ ಸರ್ಕಾರ ಕೊಟ್ಟು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಿಗೆ ನಾವು da ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡಬಾರ್ದು. ಈ ಬಗ್ಗೆ ರಾಜ್ಯ ಸರ್ಕಾರ ತನ್ನ ಬದ್ಧತೆಯನ್ನು ಕಾಪಾಡಿಕೊಂಡು ಆದಷ್ಟು ಶೀಘ್ರದಲ್ಲೇ, ಅಂದರೆ ದಸ ನಾಳೆನೇ ಅನೌನ್ಸ್ ಮಾಡಿದ್ರು ಓಕೆ, ದಸರಾ ಹಬ್ಬಕ್ಕೆ ಒಂದು ಬಂಪರ್ ಗಿಫ್ಟ್ ಅಂತ ಹೇಳಿ ನೌಕರರು ಪಡ್ಕೊಳ್ತಾರೆ. ನಾಳೆ ಆಗಿಲ್ಲ ಅಂದರೂ ಒಂದು ಎರಡು ಮೂರು ದಿನದಲ್ಲೇ ಆದಷ್ಟು ಶೀಘ್ರದಲ್ಲೇ ಮೂರು ಪರ್ಸೆಂಟನ್ನೇ ಜಾ ಹೆಚ್ಚಳ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಮನವಿ. ಕೇಂದ್ರ ಸರ್ಕಾರಿ ನೌಕರರಿಗೆ ಯಾವ ರೀತಿ ಮೂರು ಪರ್ಸೆಂಟ್ ಡಿ ಎನ್ನು ಹೆಚ್ಚಳ ಮಾಡಿ ಸರ್ಕಾರ ಆದೇಶ ಮಾಡಿದೆ, ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ಮಾಡಬೇಕು. ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಬೆಲೆ ಹಾಗೂ ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಬೆಲೆ ಅಂತ ಇಲ್ಲ. ಈ ಬಗ್ಗೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿ ಎಸ್ ಷಡಾಕ್ಷರಿ ಅವರು, ಪದಾಧಿಕಾರಿಗಳು ಈ ಬಗ್ಗೆ ಗಮನವನ್ನು ಹರಿಸಿ ರಾಜ್ಯ ಸರ್ಕಾರದ ಮೇಲೆ ಒತ್ತಡದ ತಂದು ಮೂರು ಪರ್ಸೆಂಟ್ ಡಿ ಎಯನ್ನು ಯಥಾವತ್ತಾಗಿ ಜಾರಿ ಮಾಡುವಂಥ ಕೆಲಸವನ್ನು ನೌಕರ ಸಂಘ ಮಾಡಬೇಕು. ಎರಡನೇ ಬಾರಿಗೆ ಅಧ್ಯಕ್ಷರಾಗಿದ್ದೀರಿ ನ ಷಡಾಕ್ಷರಿ ಅವರೇ, ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ ಕೊಡಬೇಕು. ಸೆವೆಂತ್ ಪೇ ಕಮಿಷನ್ನಲ್ಲಿ ಎಷ್ಟೋ ರೆಕಮೆಂಡೇಷನ್ಗಳು ಇದೆ, ಆದರೆ ಎಲ್ಲ ರೆಕಮೆಂಡೇಷನ್ಗಳು ಇಂಪ್ಲಿಮೆಂಟ್ ಆಗಿಲ್ಲ. ಆದರೆ da ಕೊಡೋ ವಿಚಾರದಲ್ಲಿ ಮಾತ್ರ ಯಾಕೆ ಇಂಪ್ಲಿಮೆಂಟ್ ಆಗ್ತಾ ಇದೆ? ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ ಕೇಂದ್ರ ಸರ್ಕಾರ ಕೊಟ್ಟಂಥ ಮೂರು ಪರ್ಸೆಂಟ್ ಡಿ ಎಯನ್ನು ಯಥಾವತ್ತಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ದಯವಿಟ್ಟು ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ರಾಜ್ಯ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಬಾಕಿ ಇರುವಂತಹ ಡಿ ಎಯನ್ನು ಕೊಡಬೇಕು ಹಾಗೂ ಸೆವೆಂತ್ ಪೇ ಕಮಿಷನ್ನ ಎಲ್ಲ ರೆಕಮೆಂಡೇಷನ್ಗಳನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಬೇಕು. ಈ ದಿನ ಶುಭ ಸುದ್ದಿಯನ್ನು ಕೊಟ್ಟಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬ ಪಿಂಚಣಿದಾರರು, ನಿವೃತ್ತ ನೌಕರರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.